ರಾಘವ ಎನ್ನುವಂತ ಪ್ರತೀತಿಯನ್ನು ಈ ಕಾಲಕ್ಕೂ ಉಳಿಸಿಕೊಂಡಿದ್ದೇನೆ. ಹೇಳಿದೆಯಲ್ಲ, ಯಾವ ದೇವೇಂದ್ರನಿಗೆ ಪೂರಕನಾದಂತ ದಶರಥನ ಮಗ ಈ ಕಾಲಕ್ಕೂ ಹಾಗೆ ದೇವೇಂದ್ರನಿಗೆ ಪೂರಕನಾಗಿಯೇ ಬಂದವನಿದ್ದೇನೆ. ಕಾರಣ ಏನು ಗೊತ್ತುಂಟು? ಯಾವಾತ ತಂದೆಯ ಸ್ಥಾನದಲ್ಲಿದ್ದಾನೋ ಅಂತ ದೇವೇಂದ್ರನ ಅಧಿಕಾರವನ್ನು ಚ್ಯುತಪಡಿಸಿಕೊಂಡು ವಶಪಡಿಸಿಕೊಂಡು ಇರಿಸಿಕೊಂಡವ ಯಾರು ಕೇಳಿದೆ? ರಾವಣ. ಅವನ ಸಖ್ಯವನ್ನು ನೀ ಮಾಡ್ತೀಯ ಅಂತಾದ್ರೆ ಪರೋಕ್ಷವಾಗಿ ಇಂದ್ರನಿಗೂ ನೀ ಘಾತವನ್ನು ತಂದವನೇ. ಅಂತವನನ್ನು ನಿಗ್ರಹಿಸಬೇಕಾದದ್ದು ದಶರಥ ಸೂನುವಾಗಿ ಕರ್ತವ್ಯವಾಗುತ್ತದೆ ವಾಲಿ. ಮತ್ತೆ ಕೇಳಿದಂತಹ ಪ್ರಶ್ನೆ, ನೀನು ನಿನ್ನಾಕೆಯಾದಂತಹ ಸೀತೆಯ ಕುಪ್ಪಸವನ್ನು ಬಲಿಸುವುದಕ್ಕೆ ಬೇಕಾಗಿ ನನ್ನ ಚರ್ಮವನ್ನು ವಿನಿಯೋಗಿಸ್ತೀಯೋ? ಯೋಚನೆ ಮಾಡುವ ಒಬ್ಬಾಕೆ ಹೆಣ್ಣು ಕುಪ್ಪಸವನ್ನು ತಡುವುದಕ್ಕೆ ಯಾಕಾಗಿ ತನ್ನ ಮಾನವನ್ನು ಮುಚ್ಚಿಕೊಳ್ಳುವ ಸುಖವಾಗಿ.
ಏನು?
ಹೆಣ್ಣಿನ ಮಾನದ ಪ್ರಜ್ಞೆಯೇ ಇಲ್ಲದಿದ್ದಂತ ವಾಲಿಯ ಚರ್ಮ ಇನ್ನೊಬ್ಬಾಕೆ ಹೆಣ್ಣಿನ ಮಾನ ಮುಚ್ಚುವುದಕ್ಕೆ ಬಳಕೆಯಾಗುವುದಿಲ್ಲ ವಾಲಿ. ಮತ್ತೆ ನಿನ್ನ ಚರ್ಮವನ್ನು ನಾ ಬಯಸುವುದಕ್ಕಾಗುತ್ತದೆಯೋ?
ಪ್ರಾಯಚಿತ್ತಗಳಿದು ಪರದೋಷಗಳಿಗೆ, ಪ್ರಾಯಚಿತ್ತಗಳಿದು ಪರದೋಷಗಳಿಗೆ, ಕಾಯ ಕಂಡವ ನಿನ್ನ ನಿಜ ಮಾತಿನೊಳಗೆ.
ಓ ವಾಲಿ, ಹಾಗಿದ್ರೆ ತಾನು ಮಾಡಿದ ತಪ್ಪೇನು ಎನ್ನುವ ಹಾಗೆ ಪ್ರಶ್ನಿಸುವುದಕ್ಕೆ ಮುಂದಾಗುತ್ತಾ ಇದ್ದೀಯ.
ಅಂತ ಅಪರಾಧ ನಾನು ಮಾಡಿದ್ದೇನೆ?
ನ್ಯಾಯವೇನೋ ನೀ ಮಾಡಿ.
ಯಾವುದು?
ತಮ್ಮನ ಹೆಂಡತಿಯನ್ನು ಯಾವ ಕಾಲಕ್ಕೂ ಯಾವಾಗಲೂ ಭೋಗಿಸುವ ಹಾಗಿಲ್ಲವೇ ಇಲ್ಲ. ತಮ್ಮನ ಹೆಂಡತಿಯನ್ನು ಪಾತ ಭೋಗಿಸುವುದಕ್ಕೆ ಮುಂದಾಗ್ತಾನೆ ಅಂತಾದ್ರೆ ಅಂತವನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಶಾಸ್ತ್ರಕಾರರೇ ಆಡಿದಂತ ಮಾತು. ಔರಸಿಂ ಭಗಿನಿಮ್ಮಾಪಿ ಭಾರ್ಯಾವಾಪಿ ಅನುಜಸ್ಯ ಪ್ರಚರೇತ ನರಕಾಮ ತಸ್ಯೋವದೋ ದಂಡೋಸ್ಮೃತ ಎನ್ನುವ ಹಾಗೆ ಯಾವಾತ ತನ್ನ ಮಗಳಿಗೆ, ಯಾವಾತ ತನ್ನ ತಂಗಿಗೆ, ಯಾವಾತ ತನ್ನ ತಮ್ಮನ ಮಡದಿಗೆ ತಪ್ಪಿ ನಡೀತಾನೋ ಅಂತವರನ್ನು ವಿಚಾರಣೆ ಮಾಡಬೇಕು ಅಂತಿಲ್ಲ. ನಿನ್ನನ್ನು ವಿಚಾರಿಸಬೇಕಾದಿಲ್ಲವೇ ಇಲ್ಲ. ಮತ್ತೆ ನಿನ್ನನ್ನು ಯುದ್ಧಕ್ಕೆ ಕರಿಬೇಕು ಅಂತಲೂ ಇಲ್ಲ. ಎಲ್ಲಿಯೇ ಯಾವ ಸ್ಥಿತಿಯಲ್ಲೇ
ನಿನ್ನ ಪಾದದ ಕರುಣ ಇದ್ದರೆ ಸಾಕು. ಪರಿಪೂರ್ಣವಾಗಿ ಪಾಲಿಸಿಕೊಳ್ಳಬೇಕೆಂಬ, ಪರಿಪೂರ್ಣವಾಗಿ ಪಾಲಿಸಿಕೊಳ್ಳಬೇಕೆಂಬ ಕರುಣವಿದ್ದರೆ ಸಾಕು. ನಿನ್ನಯ ಪಾದ ಕರುಣವಿದ್ದರೆ ಸಾಕು. ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ,
ಅಲ್ಲವೇ ಅಲ್ಲ.
ಮೂರು ದಿನದ ಸಂಸಾರ ಶಾಶ್ವತವಲ್ಲ, ಘೋರ ಪಾಪಗಳ ಸಂಹಾರ ಮಾಡುವುದೊಂದು.
ಓ ರಾಮ,
ರಾಮ ನಿನ್ನ ಬಾಣ ತಾಗಿದ ಮೇಲೆ ಉಂಟೆ ಭೂಮಿಯು ಆಸೆಯನಗೆ.
ಓ ರಾಮ,
ಕಾಮಿತ ಬೇರಿಲ್ಲ ಚಿತ್ತದಿ ಮುಕ್ತಿಯ ನಿತ್ತು ಪ್ರೇಮಾದಿ ರಕ್ಷಿಸನ್ನ.
ರಾಮಚಂದ್ರ ಬಾ.
ವಾಲಿ, ಈಗ ನಿನ್ನನ್ನ ದೇವರೆನ್ನುವಾಗಿ ಒಪ್ಪಿಕೊಂಡೆ.
ಹ್ಮ್.
ಯಾಕೆ ಕೇಳಿದ್ರೆ, ಮುಂದಿನ್ನು ಬದುಕುವ ಆಸೆ ಇದ್ದರೆ ಸರಳ ನೋಯ.